ದೇವದೈವ ನರ್ತಕರ ಸಂಘ ರಿಜಿಸ್ಟರ್ ಬೈಂದೂರು ಹಾಗೂ ಕುಂದಾಪುರ ವಲಯದ ಉದ್ಘಾಟನಾ ಸಮಾರಂಭವು ಕೊಲ್ಲೂರು ಮುಖ್ಯ ರಸ್ತೆಯ ಚಿತ್ತೂರು ಸಕಲ ಕನ್ವೆನ್ಷನಲ್ ಸಭಾಭವನದಲ್ಲಿ ಭಾನುವಾರ ನಡೆಯಿತು. ಉಡುಪಿ ಚಿಕ್ಕಮಗಳೂರು ಸಂಸದ ಕೋಟ ಶ್ರೀನಿವಾಸ್ ಪೂಜಾರಿ ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು. ಕುಂದಾಪುರ ಹಾಗೂ ಬೈಂದೂರು ವಲಯದ ದೇವದೈವ ನರ್ತಕರ ಸಂಘ ರಿಜಿಸ್ಟರ್ ಉದ್ಘಾಟಿಸಿ ಮಾತನಾಡಿದ ಸಂಸದ ಕೋಟ ಶ್ರೀನಿವಾಸ್ ಪೂಜಾರಿ ಅವರು, ಧಾರ್ಮಿಕ ಹಾಗೂ ಸನಾತನ ಧರ್ಮ ಉಳಿಸಲು ಸಂಘಟನೆಯ ಜವಾಬ್ದಾರಿ ಇನ್ನಷ್ಟು ಹೆಚ್ಚಾಗಿದೆ ಎಂದರು.
ಎದೆಗೆ ಬಿದ್ದ ಅಕ್ಷರ ಭೂಮಿಗೆ ಬಿದ್ದ ಬೀಜ, ಎದೆಗೆ ಬಿದ್ದ ಅಕ್ಷರ ಭೂಮಿಗೆ ಬಿದ್ದ ಬೀಜ, ಇಂದಲ್ಲ ನಾಳೆ ಫಲ ಕೊಡ್ತದೆ ಅಂತೇಳಿ. ಇವತ್ತೇ ದೈವ ನರ್ತಕರ ಸಂಘ ಮಾಡಿದ ಕೂಡಲೇ ಸರ್ಕಾರ ಒಂದೇ ಸಾರಿ ಏ ಅರವತ್ತೈದು ಐವತ್ತೈದು ವರ್ಷ ಆದವರಿಗೆಲ್ಲ ನಾನು ಪಿಂಚಣಿ ಕೊಡ್ತೇನೆ ಅಂತೇಳಿ ಘೋಷಣೆ ಮಾಡ್ತದೆ ಅನ್ನುವಂಥ ಭ್ರಮೆ ನಮ್ಮಲ್ಲಿ ಯಾರಿಗೂ ಇರಬಾರ್ದು. ಆದರೆ ನಮ್ಮ ಪ್ರಯತ್ನ ನಿರಂತರವಾಗಿ ಒಂದಲ್ಲ ಒಂದು ದಿವಸ ವಿಧಾನಸೌಧದಲ್ಲಿ ದೈವ ನರ್ತಕರ ಶ್ರೇಯೋಭಿವೃದ್ಧಿ ಬಗ್ಗೆ, ದೈವ ನರ್ತಕರ ಕಷ್ಟದ ಬಗ್ಗೆ, ದೈವ ನರ್ತಕರ ಪಿಂಚಣಿಯ ಬಗ್ಗೆ ನಮ್ಮ ಎಂ ಎಲ್ ಎ ಗುರುರಾಜ್ ಭಟ್ರು ಧ್ವನಿಯೇರಿಸಿ ಮಾತಾಡ್ತಾರೆ ಅನ್ನುವಂಥ ವಿಶ್ವಾಸ ನನಗಿದೆ. ಇದರಲ್ಲಿ ಯಾವ ಆತಂಕವೂ ಬೇಡ. ವಿಧಾನಸೌಧದಲ್ಲಿ ಅವಕಾಶ.
ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಬೈಂದೂರು ಕ್ಷೇತ್ರದ ಶಾಸಕ ಗುರುರಾಜ್ ಗಂಟಿಹೊಳೆ ಮಾತನಾಡಿ, ಮಂಗಳೂರಿನಲ್ಲಿ ವಿಮಾನ ಪೈಲಟ್ ಒಬ್ಬರು ದೈವ ನರ್ತನದ ಪಾತ್ರಿಯಾಗಿದ್ದಾರೆ. ಆದರೆ ಗ್ರಾಮೀಣ ಭಾಗದ ಜನ ಆಧುನಿಕತೆ ಎಂದು ಧಾರ್ಮಿಕ ಧರ್ಮವನ್ನ ಮರೆಯುತ್ತಿರುವುದು ಸರಿಯಲ್ಲ. ಇನ್ನಾದರೂ ಯುವಕರು ತಮ್ಮ ಸನಾತನ ಧರ್ಮ ಉಳಿಸುವ ನಿಟ್ಟಿನಲ್ಲಿ ಕಾರ್ಯಕ್ಕೆ ಮುಂದಾಗಬೇಕು ಎಂದರು.
ಹೊರಟ್ರಿ, ಅದೆಲ್ಲಕ್ಕೂ ದೇವರ ಆಶೀರ್ವಾದ ಇರಲಿ. ನಮ್ಮ ನೀವೆಲ್ಲರೂ ಮಾರ್ಗದರ್ಶನ ಮಾಡಿ ಅಂತೇಳಿ ಹೇಳ್ತಾ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಕುಂದಾಪುರ ಶಾಸಕ ಕಿರಣ್ ಕುಮಾರ್ ಕೊಡ್ಗಿ ಅವರು ಸಂಘದ ಐಡಿ ಕಾರ್ಡ್ ವಿತರಣೆ ಮಾಡಿ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದ್ರು.
ಸೇರಿ ಪ್ರಯತ್ನವನ್ನು ಮಾಡ್ತೇವೆ. ಅದರೊಟ್ಟಿಗೆ ನಿಮ್ಮ ಈ ಸಂಘಟನೆ ಯಶಸ್ವಿಯಾಗಲಿ, ಎಲ್ಲ ಒಮ್ಮತದಿಂದ ಒಂದೇ ತೀರ್ಮಾನದಿಂದ ತೀರ್ಮಾನಗಳನ್ನು ತೆಗೆದುಕೊಳ್ಳಿ, ಯಶಸ್ವಿಯಾಗಲಿ ಅಂತೇಳಿ ಹಾರೈಸಿ ಅವಕಾಶಕ್ಕಾಗಿ ವಂದಿಸಿ ನನ್ನ ಮಾತು ಮುಗಿಸ್ತೇನೆ.
ದೇವದೈವ ನರ್ತಕರ ಸಂಘದ ಅಧ್ಯಕ್ಷ ಪ್ರದೀಪ್ ಶೆಟ್ಟಿ ಮಾತನಾಡಿ, ಮುಂದಿನ ದಿನಗಳಲ್ಲಿ ಸದಸ್ಯರ ಆರೋಗ್ಯ ಸಮಸ್ಯೆಗೆ ಸ್ಪಂದಿಸುವುದು ಹಾಗೂ ಕಡು ಬಡತನದ ಮನೆ ಇಲ್ಲದವರಿಗೆ ಗೃಹ ನಿರ್ಮಾಣಕ್ಕೆ ನೆರವು ನೀಡುವುದು ನಮ್ಮ ಸಂಘದ ಮೂಲ ಕರ್ತವ್ಯವಾಗಿದೆ. ತಕ್ಷಣ ದರ್ಶನ ಪಾತ್ರಿಗಳು ಸಂಘದ ಸದಸ್ಯತ್ವದ ಕಾರ್ಡ್ ಅನ್ನ ಪಡೆದುಕೊಳ್ಳುವಂತೆ ಮನವಿಯನ್ನ ಮಾಡಿದ್ರು. ಸಭಾ ಕಾರ್ಯಕ್ರಮದ ಸ್ವಾಗತ ಭಾಷಣವನ್ನ ಸಂಘದ ಗೌರವಾಧ್ಯಕ್ಷರಾದ ಸತೀಶ್ ನಾಯಕ್ ನೆರವೇರಿಸಿದ್ರು. ರವಿರಾಜ್ ಶೆಟ್ಟಿ ಕಾರ್ಯಕ್ರಮ ನಿರೂಪಿಸಿ ಸಂಘದ ಕಾರ್ಯದರ್ಶಿ ಸತೀಶ್ ಪಾನರ ವಂದಿಸಿದ್ರು. Suresh Amasebailu, coastal news, Kundapura.
ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀ ನಂದಿಕೇಶ್ವರನನ್ನು ಸ್ಮರಿಸಿಕೊಳ್ಳುತ್ತಾ ಈ ಕ್ಷೇತ್ರದ ಈ ಭಾಗದ ಕ್ಷೇತ್ರದ ಆರಾಧ್ಯ ದೈವ ಆದಂಥ ಬ್ರಹ್ಮಲಿಂಗೇಶ್ವರನನ್ನು ಸ್ಮರಿಸಿಕೊಳ್ಳುತ್ತಾ ಈ ಒಂದು ದೇವ ದೈವ ನರ್ತಕರ ಸಂಘ ರಿಜಿಸ್ಟರ್ಡ್ ಈ ಸಂಘಕ್ಕೆ ಅಧ್ಯಕ್ಷನಾಗಿ ನನ್ನನ್ನು ಆಯ್ಕೆ ಮಾಡಿದ್ದ ಎಲ್ಲ ಈ ಒಂದು ಸಂಘದ ಸದಸ್ಯರಿಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೇನೆ ಈ ಸಂದರ್ಭದಲ್ಲಿ. ಹಾಗೆ ಈ ಒಂದು ಸಂಘಟನೆ ಯಾಕೆ ಕಟ್ಟೋದ್ರಲ್ಲಿ ಮುಂದಾಗಿದ್ದೇವೆ ಅನ್ನುವಂಥದ್ದು ನಾವೆಲ್ಲರೂ ಕೂಡ ಮುಂದಿನ ದಿನದಲ್ಲಿ ಅರ್ಥ ಮಾಡಿಕೊಳ್ಬೇಕು. ಹಾಗೆ ಆ ಒಂದು ಈ ಈ ಒಂದು ಸಂಘಟನೆಯಿಂದ ನಮ್ಮೆಲ್ಲರಿಗೂ ಶಿಸ್ತುಬದ್ಧವಾದಂಥ ಒಂದು ಮಾರ್ಗದರ್ಶನವಾಗ್ತದೆ. ಹಾಗೆ ಆ ಈ ಒಂದು ಮಾರ್ಗದರ್ಶನದಿಂದ ನಮ್ಮ ಪೀಳಿಗೆಗೂ ಕೂಡ ಅನುಕೂಲ ಆಗ್ತದೆ. ಹಾಗೆ ಕರಾವಳಿ ಭಾಗದಲ್ಲಿ ದೈವಾರಾಧನೆಗೆ ಒಂದು ವಿಶೇಷವಾದಂಥ ಒಂದು ಶಕ್ತಿ ಉದ್ಭವ ಉದ್ಭವ ಆಗ್ತದೆ ಅನ್ನುವಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಸೇರಿ ಈ ಒಂದು ಸಂಘಟನೆಯನ್ನು ಕಟ್ಟಿರ್ತೇವೆ. ಈ ಸಂಘಟನೆ ಮುಂದಿನ ದಿನದಲ್ಲಿ ಈ ತಾಲೂಕು ಮಟ್ಟದಲ್ಲಿ ನಾವು ನಿರ್ಮಾಣ ಮಾಡಿರುವಂಥ ಈ ಒಂದು ಸಂಘಟನೆ ಬ ಮುಂದೆ ಜಿಲ್ಲಾ ಮಟ್ಟದಲ್ಲಿ ಹೋಗಿ ಹಾಗೆ ರಾಜ್ಯ ಮಟ್ಟದಲ್ಲೂ ಕೂಡ ಒಂದು ಹೆಸರಾಂತ ಒಂದು ಶಕ್ತಿಯನ್ನು ಪಡೆದುಕೊಳ್ಳಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು ಒಂದು ಮಾದರಿ ರೂಪದಲ್ಲಿ ತನ್ ತಂದಿದ್ದೇವೆ. ಈ ಸಂದರ್ಭದಲ್ಲಿ ಈ ಗಣ್ಯಾತಿ ಗಣ್ಯರು ಕೂಡ ಈ ಒಂದು ಉದ್ಘಾಟನೆ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ಕೋಟ ಶ್ರೀನಿವಾಸ್ ಪೂಜಾರಿ ಆಗಿರ್ಬೋದು, ಕಿರಣ್ ಕೊಡ್ ಕೊಡ್ಗೆ ಕುಂದಾಪುರ ಭಾಗದ ಶಾಸಕರಾಗಿರ್ಬೋದು, ನಮ್ಮ ಭಾಗದ ಶಾಸಕರಾದಂಥ ಗುರುರಾಜ್ ಗಂಟಿಹೊಳೆಯರು ಕೂಡ ಆಗಿರ್ಬೋದು, ಹಾಗೆ ಗೋಪಾಲ ಪೂಜಾರಿಯವರು ಏನೋ ಒಂದು ಕಾರಣಾಂತರದಿಂದ ಅವರಿಗೆ ಅವಕಾಶ ಆಗಲಿಲ್ಲ ಅಂತೇಳಿ ನನಗೆ ತೊಂದರೆ ಆಗದಿದೆ ಅಂತೇಳಿ ಕರೆ ಮುಖಾಂತರ ಕೂಡ ಅವರು ತಿಳಿಸಿರ್ತಾರೆ. ಹಾಗೆ ದಿನೇಶ್ ಶೆಟ್ಟಿ ಮೊಳೆಹಳ್ಳಿಯವರು ಕೂಡ ಬರಲಿಕ್ಕೆ ಇದ್ದಿದ್ದರು, ಅವರಿಗೆ ಕೂಡ ಸಮಯಾಂತರದಿಂದ ತೊಂದರೆ ಆಗಿದೆ ಅಂತೇಳಿ ತಿಳಿಸಿದರು. ಹಾಗೆ ಬಂದ ಬಂದಂಥ ಗಣ್ಯಾತಿ ಗಣ್ಯರಿಂದ ವಿಶೇಷ ರೀತಿಯಲ್ಲಿ ಉದ್ಘಾಟನೆಗೊಂಡಿದೆ. ಈ ಉದ್ಘಾಟನೆಯಲ್ಲಿ ಮುಂದಿನ ದಿನದಲ್ಲೂ ಕೂಡ ಸಾಕಷ್ಟು ರೀತಿಯಲ್ಲಿ ನಾವುಗಳು ಇದರಿಂದ ಪ್ರಯೋಜನಗಳನ್ನು ಪಡೆದುಕೊಳ್ಬೇಕಾದ್ರೆ ನಾವು ಹೇಗೆ ಮಾಡಬೇಕು, ಯಾವ ರೀತಿಯಲ್ಲಿ ಸಂಘಟನೆಯ ಸದಸ್ಯತ್ವವನ್ನು ಪಾಲನೆ ಆಲನೆಯಲ್ಲಿ ರೀತಿ ನೀತಿಯಲ್ಲಿ ನಾವು ಅದನ್ನು ಕಾದಿರಿಸ್ಕೊಳ್ಬೇಕು ಅನ್ನುವಂಥದ್ದು. ನಾವು ಅಧ್ಯಕ್ಷ ನಾನು ಮಾತ್ರ ಅಲ್ಲ, ನಮ್ಮ ಸಂಘದ ಎಲ್ಲ ಸದಸ್ಯರು ಕೂಡ ಅಧ್ಯಕ್ಷ ಸ್ಥಾನದಲ್ಲೇ ಕೂಡ ಈ ಹೋರಾಟವನ್ನು ಮಾಡಿಕೊಳ್ಬೇಕು. ಈ ಮಾಧ್ಯಮ ಮಾಧ್ಯಮದ ಮುಖಾಂತರ ತಾವುಗಳು ಕೂಡ ಸ ತುಂಬು ಹೃದಯದ ಧನ್ಯವಾದಗಳನ್ನು ತಮಗೆ ಸಲ್ಲಿಸಬೇಕು. ಮಾಧ್ಯಮದವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ತಾವು ಮನಗೊಂಡು ಬಂದಿರ್ತೀರಿ. ಹಾಗೆ ಈ ಮಾಧ್ಯಮದ ಮುಖಾಂತರ ನಾನು ಕೇಳಿಕೊಳ್ಳುವುದು ಇಷ್ಟೇ, ಬಾರದೇ ಇರುವಂಥ ಸದಸ್ಯರು ಯಾರಾದರೂ ಇದ್ದರೆ, ಈ ಸಂಘದಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳದೆ ಇರುವವರು ಯಾರಾದರೂ ಇದ್ದರೆ, ನೀವು ಗೊಂದಲದಲ್ಲಿ ಇರುವ ಇರುವಂಥವ್ರು ಕೂಡ ಯಾರಾದರೂ ಇದ್ದರೆ, ಇದೇನಾಗ್ತದೆ ಏನಾಗುವುದಿಲ್ಲವೋ ಅನ್ನುವಂಥದ್ದು ಅದನ್ನೆಲ್ಲ ಮರೆತು ಸಂಘಟನೆಗೆ ಗಟ್ಟಿ ಬಲಪಡಿಸಬೇಕನ್ನುವಂಥ ಉದ್ದೇಶ ಇಟ್ಕೊಂಡು ತಾವುಗಳು ಮುಂದಿನ ದಿನದಲ್ಲಿ ರಿಜಿಸ್ಟ್ರೇಷನ್ಗೆ ಸ ಬೇಕಾಗುವಂಥ ದಾಖಲೆ ದಾಖಲಾತಿಗಳನ್ನು ನೀಡಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕು. ಈ ಮಾಧ್ಯಮ ಮುಖಾಂತರವೇ ತಾವುಗಳು ಮನಗೊಂಡು, ಯಾಕೆಂದರೆ ಕರೆ ಕಾಲ್ ನಂಬರ್ ಇರು ಇರುವುದಿಲ್ಲ, ಕೆಲವು ಕರೆ ನಂಬರ್ ಕೊಟ್ಟಿರ್ತೀರಿ, ಅದು ಸರಿ ಇಲ್ಲದೆ ಇರುವುದು. ಆದಂಥ ಸಂದರ್ಭದಲ್ಲಿ ಮಾಧ್ಯಮ ಮುಖಾಂತರ ಅದನ್ನೆಲ್ಲ ಮನಗೊಂಡಬೇಕು. ಮುಂದಿನ ನಮ್ಮ ಒಂದು ದೇವ ದೈವ ನರ್ತಕರ ಏನು ಸಂಘಟನೆ ಇದೆ, ಮುಂದಿನ ಪೀಳಿಗೆಗೂ ಕೂಡ ದೈವಾರಾಧನೆ ಬೆಳಿಬೇಕು ಉಳಿಬೇಕು ಅನ್ನುವ ನಿಟ್ಟಿನಲ್ಲಿ ನಾವು ಈ ಸಂಘಟನೆ ಗಟ್ಟಿರುವಂಥದ್ದನ್ನು ಸಂಪೂರ್ಣ ಒಮ್ಮತದಿಂದ ಗಟ್ಟಿಪಡಿಸೋಣ ಎನ್ನುತ್ತಾ ನನಗೆ ಸಹಕಾರ ಕೊಟ್ಟಂಥ ಎಲ್ಲ ಈ ಒಂದು ಭಾಗದ ಗಣ್ಯಾತಿ ಗಣ್ಯರಿಗೂ ಹಾಗೂ ನಮ್ಮ ಸಂಘದ ಎಲ್ಲ ಸದಸ್ಯರಿಗೂ ಕೂಡ ಒಂದೇ ಮಾತಿನಲ್ಲಿ ಹೇಳುತ್ತಾ ವಂದನೆಗಳು.
ಶ್ರೀ ನಮ್ಮ ಮೂಕಾಂಬಿಕೆಯನ್ನು ನಮಸ್ಕಾರ ಮಾಡುತ್ತಾ, ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯನ್ನು ನಮಸ್ಕಾರ ಮಾಡುತ್ತಾ, ವಿಶೇಷವಾಗಿ ಕುಂದಾಪುರ ಹಾಗೂ ಬೈಂದೂರು ತಾಲೂಕಿನ ದೇವ ದೈವ ನರ್ತಕರ ಸಂಘವನ್ನು ಇವತ್ತು ಉದ್ಘಾಟನೆಯನ್ನು ಮಾಡಿದ್ದೇವೆ. ಬಹುಶಃ ಇದು ಯಾಕೆ ಅಂತ ಕೆಲವರ ಮನಸ್ಸಿನಲ್ಲಿರ್ಬೋದು. ಇವತ್ತು ನಮ್ಮ ದೇವ ದೈವ ನರ್ತಕರಿಗೆ ಮೊದಲೆಲ್ಲ ತುಂಬ ಗೌರವವನ್ನು ಕೊಡುವಂಥದ್ದು ನಾವು ನೋಡ್ತಿದ್ದೇವೆ. ಅದು ಇತ್ತೀಚಿನ ದಿನಗಳಲ್ಲಿ ಅವರಿಗೆ ಗೌರವ ಕಡಿಮೆ ಆಗಿದೆ. ಒಂದು ಪಾತ್ರಿ ಎನ್ನುವಂಥದ್ದು ಕರೀತಾರೆ, ಮತ್ತು ಅವರಿಗೆ ಬೇಕಾದಂಥ ಒಂದು ಸವಲತ್ತುಗಳು ಇವತ್ತು ಸರ್ಕಾರದಿಂದ ಸಿಗುವಂಥ ಸವಲತ್ತುಗಳು ಸಿಗ್ತಾ ಇಲ್ಲ. ಬಹುಶಃ ಹಿಂದಿನ ಸರ್ಕಾರ ಒಬ್ಬ ದೈವ ನರ್ತಕನಿಗೆ ಎರಡು ಸಾವಿರ ರೂಪಾಯಿ ಕೊಡಬೇಕಂತ ವಿಧಾನಸಭೆಯಲ್ಲಿ ನಿರ್ಣಯ ಮಾಡಿದ ಸಮೇತ ಇವತ್ತಿನ ತನಕ ಆ ಒಂದು ದೈವ ನರ್ತಕರಿಗೆ ಇವತ್ತು ಸಿಗ್ತಾ ಇಲ್ಲ. ಅದನ್ನು ಎಲ್ಲ ದೈವ ನರ್ತಕರಿಗೆ ಅದನ್ನು ನಾವು ಪ್ರಾಯ ನೋಡಬಾರ್ದು, ಎಲ್ಲ ದೈವ ನರ್ತಕರಿಗೆ ಒಂದು ಹಣ ಬರುವಂತೆ ಸರ್ಕಾರದಿಂದ. ಯಾಕಂತ ಹೇಳಿದರೆ ಇವತ್ತು ನಮ್ಮ ಕರ್ನಾಟಕ ಸರ್ಕಾರ ಅಥವಾ ನಮ್ಮ ಭಾರತ ದೇಶ ಉಳಿದಿದ್ದರೆ ಹಿಂದೂ ಧರ್ಮದಿಂದ. ಆ ಹಿಂದೂ ಧರ್ಮ ಉಳಿಬೇಕಾದ್ರೆ ಇವತ್ತು ದೈವ ದೇವ ನರ್ತಕರು ಇವತ್ತು ತುಂಬ ಕೆಲಸ ಮಾಡಿದ್ದಾರೆ. ಬಹುಶಃ ಇವತ್ತು ದೈವ ದೈವ ನರ್ತಕರ ಒಂದು ಮಾತಿನಿಂದ ಇವತ್ತು ಈ ಒಂದು ಧರ್ಮವನ್ನು ಉಳ್ಕೊಂಡು ಬಂದಿದೆ. ಆ ದೈವ ದೈವ ನರ್ತಕರಿಗೆ ಗೌರವ ಸಿಗಬೇಕು, ಈ ಒಂದು ಸ್ಥಾನಮಾನ ಸಿಗಬೇಕು ಎನ್ನುವ ದೃಷ್ಟಿಯಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಬಹುಶಃ ಇವತ್ತು ಸಣ್ಣ ರೀತಿಯಲ್ಲಿ ನಮ್ಮ ಕುಂದಾಪುರ ಮತ್ತು ಬೈಂದೂರು ತಾಲೂಕಿನಲ್ಲಿ ಇದನ್ನು ಉದ್ಘಾಟನೆಗೊಂಡರು ಸಮೇತ ಇದು ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಹೋರಾಟ ಮಾಡಿ ಎಲ್ಲ ದೇವ ದೈವ ನರ್ತಕರಿಗೆ ಸರ್ಕಾರದಿಂದ ಇರ್ಬೋದು ಅಥವಾ ಊರಿನಿಂದ ಸಿಗುವಂಥ ಸ್ಥಾನಮಾನ ಸಿಗಬೇಕು ಎನ್ನುವ ದೃಷ್ಟಿಯಲ್ಲಿ ಈ ಒಂದು ಹೋರಾಟ. ಬಹುಶಃ ಇದಕ್ಕೆ ಎಲ್ಲ ಒಂದು ದೈವ ದೈವ ನರ್ತಕರ ಎಲ್ಲ ರೀತಿಗೆ ಸದಸ್ಯರಾಗಿ ಮುಂದೆ ಎಲ್ಲರೂ ಒಟ್ಟಾಗಿ ಹೋರಾಟ ಕೊಡಬೇಕು. ಯಾಕಂತ ಹೇಳಿದರೆ ಇತ್ತೀಚಿನ ದಿನಗಳಲ್ಲಿ ಧರ್ಮಸ್ಥಳದ ಒಂದು ನಾವು ಕಥೆಯನ್ನು ನೋಡ್ತಾ ಇದ್ದೇವೆ. ಇವತ್ತು ಧರ್ಮಸ್ಥಳ ಅಂತ ಹೇಳಿದರೆ ನಮಗೆ ಪವಿತ್ರವಾದಂಥ ಸ್ಥಳ, ಪವಿತ್ರವಾದಂಥ ಒಂದು ಕ್ಷೇತ್ರ. ಅಲ್ಲಿ ಒಂದು ಈ ಒಂದು ದೇವರಿಗೆ ತಲೆ ಬಿಟ್ಟವರು ನೇತ್ರಾವತಿಯಲ್ಲಿ ಸ್ನಾನ ಮಾಡಿದ ತಕ್ಷಣ ಅವರಿಗೆ ಆಕರ್ಷಣೆ ಆಗಿ ಮುಂದೆ ಆ ಅಣ್ಣಪ್ಪ ದೈವದಲ್ಲಿ ಹೋಗಿ ನಾವು ಆ ಒಂದು ಬೇಡುವಂಥದ್ದು ಅಥವಾ ಧರ್ಮಸ್ಥಳಕ್ಕೆ ವೀರೇಂದ್ರ ಹೆಗ್ಗಡೆಯವರ ಹತ್ರ ಹೋಗಿ ನಾವು ಪ್ರಸಾದವನ್ನು ತರುವಂಥದ್ದು ನಾವು ಮಾಡ್ತಾ ಇದ್ದೇವೆ. ಆದರೆ ಅಂಥ ಸ್ಥಳಕ್ಕೆ ಇವತ್ತು ಕಳಂಕ ಬರುವಂಥ ಕೆಲಸ ಇವತ್ತು ನಮ್ಮ ಎಲ್ಲ ಒಂದು ಈಕೆ ವಿರೋಧಿಗಳನ್ನು ನಾವು ಇವತ್ತು ಬಗೆಹರಿಸಬೇಕಾದ್ರೆ ನಾವೆಲ್ಲ ಇವತ್ತು ಒಗ್ಗಟ್ಟಾಗಬೇಕಾಗಿದೆ. ಅದಕ್ಕಾಗಿ ಇವತ್ತು ದೇವ ದೈವ ನರ್ತಕರ ಸಂಘ ಇವತ್ತು ಆ ಒಂದು ಧರ್ಮಸ್ಥಳದ ವಿರೋಧಿಗಳಿಗೆ ವಿರೋಧದ ಬಗ್ಗೆ ನಾವು ಪ್ರ ಪಣ ತೊಟ್ಟು ಅವರಿಗೆ ಹೋರಾಟದಲ್ಲಿ ಯಾರೆಲ್ಲ ಇದಕ್ಕೆ ವಿರೋಧ ಮಾಡಿದ್ದಾರೆ ಅವರಿಗೆಲ್ಲ ಶಿಕ್ಷೆ ಆಗುವಂತೆ ಆಗಬೇಕು ಎನ್ನುವಂಥ ಈ ಮೂಲಕ ನಾನು ವಿಜ್ಞಾಪಿಸ್ತೇನೆ. ಹಾಗೆ ಈ ಒಂದು ಸಂಘ ಬೆಳೀಲಿ, ಈ ಸಂಘದಿಂದ ನಮ್ಮ ಎಲ್ಲ ದೇವ ದೈವ ನರ್ತಕರಿಗೆ ಒಳ್ಳೆಯ ಒಂದು ಸ್ಥಾನಮಾನ ಸಿಗಲಿ ಅಂತ ಈ ವಿಷಯದಲ್ಲಿ ನನ್ನ ಎಲ್ಲರಿಗೂ ನಾನು ಕೃತಜ್ಞತೆ ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.